ಕಲಾವಿದರು ಜೀವನೋಪಾಯಕ್ಕಾಗಿ ಬೇರೆ ವೃತ್ತಿಯನ್ನು ಅವಲಂಬನೆ ಮಾಡುವ ಹಾಗೆ ಇಲ್ಲ. ಅಂದರೆ ಅವರು ಇಡೀ ಈ ಒಂದು ವಾಸ್ತವ ಪ್ರಪಂಚದಿಂದ ಹೊರಗೆ ಇದ್ದ ಹಾಗೆ. ಎಲ್ಲರೂ ರಾತ್ರಿ ವಿಶ್ರಾಂತಿ ಪಡೆಯುವ ಹೊತ್ತಿನಲ್ಲಿ ಅವರು ನಿದ್ದೆ ಬಿಡ್ತಾರೆ. ಅವರ ವ್ಯವಸಾಯ, ಎಲ್ಲರೂ ವ್ಯವಸಾಯ ಒಂದು ಜೀವನಕ್ಕಾಗಿ ಹಗಲಲ್ಲಿ ಹೋರಾಟ ಮಾಡ್ತಾ ಇರ್ತಾರೆ. ಆ ಹೊತ್ತು ಕಲಾವಿದರು ಅನಿವಾರ್ಯವಾಗಿ ನಿದ್ದೆ ಮಾಡಲೇಬೇಕು. ಹಾಗಾಗಿ ನಮ್ಮ ಕಲಾವಿದರ ಒಂದು ಪ್ರಪಂಚವೇ ಬೇರೆ. ಅದರಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಂತಹ ಸಾಮಾನ್ಯ ಕಲಾವಿದರಿಗೆ ಮಳೆಗಾಲದಲ್ಲಿ ವೃತ್ತಿ ಇಲ್ಲ, ಬೇರೆ ವೃತ್ತಿ ಮಾಡೋದಕ್ಕೆ ಅನುಭವ ಇಲ್ಲ, ಮಾಡೋದಕ್ಕೆ ಕೂಡುವುದೂ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಸ್ವಲ್ಪ ಪೂರ್ವಿಕರು ಚಿಕ್ಕ ಮೇಳ ಅಥವಾ ರಾಧಾಕೃಷ್ಣ ಎನ್ನುವಂತಹ ಒಂದು ಪರಿಕಲ್ಪನೆಯನ್ನು ಇಟ್ಟುಕೊಂಡು ಎರಡು ವೇಷ, ಒಂದು ಪುರುಷ ಪಾತ್ರ, ಇನ್ನೊಂದು ಸ್ತ್ರೀ ಪಾತ್ರ, ಎರಡು ವೇಷಗಳನ್ನು ಭಾಗವತರು, ಮದ್ದಳೆಯವರು, ಶ್ರುತಿಯವರು, ಒಂದು 5-6 ಜನರ ತಂಡ ಊರೆಲ್ಲ ಸಂಚಾರ ಮಾಡಿ ಮನೆ ಮನೆಯಲ್ಲಿ ಹೋಗಿ ಅವರ ಮನೆಯಲ್ಲಿ ಸ್ಥಳ ಇದೆ, ಎಲ್ಲ ಮನೆಯಲ್ಲಿ ಕುಣಿಯೋದಕ್ಕೆಲ್ಲ ಅವಕಾಶ ಇರಲಿಲ್ಲ ಈ ಹಿಂದೆ. ಕೆಲವು ಶ್ರೀಮಂತರ ಮನೆಯಲ್ಲಿ 1 ಗಂಟೆಯೋ ಅರ್ಧ ಗಂಟೆಯೋ ಪ್ರದರ್ಶನ ಮಾಡಿ ಅವರು ಕೊಟ್ಟಂತಹ ಸಂಭಾವನೆಯನ್ನು ಗೌರವಪೂರ್ವಕವಾಗಿ ಸ್ವೀಕರಿಸಿ ಅಲ್ಲಿಂದ ತೆರಳುವಂಥ ಕ್ರಮ ಈ ಹಿಂದಿನಿಂದಲೂ ಇತ್ತು. ಅಂದರೆ ಬರಬರುತ್ತಾ ಬರಬರುತ್ತಾ ಕಲಾವಿದರು ಅದನ್ನೊಂದು ವೃತ್ತಿಯನ್ನಾಗಿ ಮಾಡಿಕೊಂಡರು ಕೆಲವರು. ಸಂತೋಷ, ಕಲಾವಿದರ ಬದುಕಿಗಾಗಿ ಅವನು ಸಮಾಜದಲ್ಲಿ ತಾನೊಬ್ಬ ವ್ಯಕ್ತಿಯಾಗಿ ಬಾಳಬೇಕೆನ್ನುವಂಥ ಉದ್ದೇಶದಿಂದ ಹಾಗೆ ಮಾಡೋದು ಸಹಜ. ಆದರೆ ಅದು ಮತ್ತೆ ಮತ್ತೆ ಅದು ಎಲ್ಲಿವರೆಗೆ ತಲುಪಿತಂದರೆ ಯಕ್ಷಗಾನ ಕಲಾವಿದರು ಅಲ್ಲದವರು ಕೂಡ ಆ ಒಂದು ದಂಧೆಗೆ ಇಳಿದುಬಿಟ್ರು. ಕುಣಿತ ಗೊತ್ತಿಲ್ಲ, ಸರಿಯಾಗಿ ಭಾಗವತಿಕೆ ಮಾಡಲಿಕ್ಕೆ ಗೊತ್ತಿಲ್ಲ, ಮದ್ದಳೆ ಬಾರಿಸೋದಕ್ಕೆ ಗೊತ್ತಿಲ್ಲ, ಪ್ರಾಥಮಿಕ ಪಾಠ ಆಗದವರು ಕೂಡ ಈ ಚಿಕ್ಕ ಮೇಳದ ತಂಡವನ್ನು ಕಟ್ಟಿಕೊಂಡು ಬೇರೆ ಬೇರೆ ಕಡೆಗಳಲ್ಲಿ ಯಕ್ಷಗಾನ ಅಂದರೆ ಹೀಗೆ ಅಂತ ಪ್ರದರ್ಶನ ಮಾಡ್ತಾಯಿದ್ರು. ಅನೇಕ ಬಾರಿ ನಮಗೆ ವೈಯಕ್ತಿಕವಾಗಿ ದೂರು ಕೊಡ್ತಾಯಿದ್ರು, ನೋಡಿ ಅದೆಲ್ಲ ಏನು ಯಕ್ಷಗಾನಕ್ಕೆ ಅಪಚಾರ ಅಲ್ವಾ, ಅದೆಲ್ಲ ಸರಿಯಿಲ್ಲ, ಮನೆಗೆ ಬರುವಾಗ ಅದೊಂದು ಶಿಸ್ತಿನಲ್ಲಿಲ್ಲ ಅವರು, ಹೀಗೆಲ್ಲ ದೂರು ಬಂದಾಗ ಅನಿವಾರ್ಯವಾಗಿ ನಾನು ಮತ್ತು ಕಡಬ ದಿನೇಶ್ ರೈ ಮತ್ತು ರಮೇಶ್ ಕುಲಶೇಖರ ಮತ್ತು ಮೋಹನ್ ಕಲಂಬಾಡಿ, ದಿವಾಕರ್ ದಾಸರು, ಒಂದು 4-5 ಮಂದಿ ವೃತ್ತಿಪರ ಕಲಾವಿದರು ನಾವು ಈಗಲಿದ್ದೇವೆ. ದಿವಾಕರ್ ದಾಸ್ ಮತ್ತು ಕುಮಾರ ಮಲೆಮಾರಿ ಇವರು ಈಗ ಯಕ್ಷಗಾನಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ವೃತ್ತಿಯಲ್ಲಿದ್ದಾರೆ. ವೃತ್ತಿ ಕಲಾವಿದರಾದಂತಹ ನಮಗೆ ನಾವು ಯಾವ ಹೆಸರಿನಲ್ಲಿ ಊಟ ಮಾಡ್ತೇವೋ ಅದಕ್ಕೆ ಅಪಚಾರ ಆದಾಗ ಸ್ವಾಭಾವಿಕವಾಗಿ ನಮಗೆ ಅಸಮಾಧಾನ, ಬೇಸರ ಆಗುವುದು ಇದ್ದದ್ದೇ. ಕಳೆದ ವರ್ಷ ಹಾಗೆ ಒಂದೆರಡು ಮೂರು ಕಡೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಚಿಕ್ಕ ಮೇಳಗಳಿಂದ ದೂರು ಬರುವುದಕ್ಕೆ ಆರಂಭ ಆಯಿತು. ಕೆಲವು ನಮ್ಮ ಹಿಂದೂ ಸಂಘಟನೆಯವರು ಇದನ್ನು ನಿಷೇಧ ಮಾಡಬೇಕು, ಚಿಕ್ಕ ಮೇಳ ಮನೆ ಮನೆಗೆ ಬರುವುದನ್ನು ನಿಷೇಧಿಸಬೇಕು, ಇವರಲ್ಲಿ ಶಿಸ್ತು ಸಂಪ್ರದಾಯ ಯಾವುದಿಲ್ಲ ಎನ್ನುವಂತಹ ಜೋರಾದ ಒಂದು ಸದ್ದಾಯಿತು. ಆವಾಗ ನಾವೆಲ್ಲ ಸಮಾನ ಮನಸ್ಕರು ಒಂದೆಡೆಯಲ್ಲಿ ಸೇರಿದೆವು. ಎಲ್ಲ ಚಿಕ್ಕ ಮೇಳಗಳ ತಂಡದವರನ್ನು ಅಲ್ಲಿಗೆ ಬರಮಾಡಿದೆವು. ಬೀಚ್ ರೋಡಿನಲ್ಲಿ ನಾವು ಎಲ್ಲ ಕರೆದು ಒಟ್ಟು ಸೇರಿಸಿದೆವು. ಚಿಕ್ಕ ಮೇಳದವರು ಅನೇಕ ಮಂದಿ ಬಂದಿದ್ದಾರೆ. ಅವರೆಲ್ಲರ ಮಾತು ಒಂದೇ ಆಗಿತ್ತು, ಚಿಕ್ಕ ಮೇಳ ಬೇಕು, ನಮಗೆ ಬದುಕುವುದಕ್ಕೆ ಬೇರೆ ದಾರಿ ಇಲ್ಲ, ಇದನ್ನು ಮುಂದುವರಿಸಿಕೊಂಡು ಹೋಗಬೇಕು, ನಿಲ್ಲಿಸುವುದು ಬೇಡ ಅಂತ ಹೇಳಿದಾಗ ನಾವು ಅಡಕತ್ತರಿಗೆ ಸಿಕ್ಕಿದಂಥ ಅಡಿಕೆ ಅಂತಾಗಿದ್ದೇವೆ. ಆ ಕಡೆಯಲ್ಲಿ ವಿರೋಧ ಮಾಡುವವರು ತುಂಬ ಮಂದಿ ಇದ್ದಾರೆ, ಈ ಕಡೆಯಲ್ಲಿ ಬೇಕು ಅಂತ ಹೇಳುವವರು ಕಲಾವಿದರು. ಈ ಸಂದಿಗ್ಧತೆಯಲ್ಲಿ ಇದಕ್ಕೊಂದು ಸ್ವರೂಪ ಕೊಡೋಣ, ಚಿಕ್ಕ ಮೇಳ ಎನ್ನುವುದಕ್ಕೊಂದು ಸ್ವರೂಪವನ್ನು ಕೊಟ್ಟು ಸಂಪ್ರದಾಯಕ್ಕೆ ವಿರೋಧವಾಗದೆ, ಕಲಾ ಅಭಿಮಾನಿಗಳಿಗೂ ಮನಸ್ಸಿಗೆ ಬೇಸರ ಆಗದೆ, ಅದು ವ್ಯವಸ್ಥಿತವಾಗಿ ಒಂದು ಚಿಕ್ಕ ಮೇಳ ಮಾಡುವುದಿದ್ರೆ ಅದಕ್ಕೆ ನಾವೊಂದು ನಿಯಮಾವಳಿ ರೂಪಿಸೋಣ, ಅದು ಶಿಸ್ತುಬದ್ಧವಾಗಿರುವಂತೆ ನೋಡಿಕೊಳ್ಳೋಣ. ಹಾಗೆಲ್ಲ ಆಗುದಿದ್ದರೆ ನನ್ನ ಸಹಮತ ಇದೆ ಅಂತ ನಾನು ಹೇಳಿದೆ. ಎಲ್ಲರೂ ಒಪ್ಪಿಕೊಂಡ್ರು ಹಾಗೆ ಮಾಡೋಣ, ಇಲ್ಲದಿದ್ದರೆ ಯಾರೋ ಒಬ್ಬರು ಇಬ್ಬರು ತಪ್ಪು ಮಾಡಿದ ತಪ್ಪಿಗೆ ನಾವೆಲ್ಲರೂ ಅದಕ್ಕೆ ಬಲಿಪಶುಗಳಾಗೋದು ಬೇಡ ಹೇಗೆ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬಂದಾಗ ಒಕ್ಕೂಟ ಒಂದು ರಚನೆ ಮಾಡೋಣ, ಒಕ್ಕೂಟಕ್ಕೊಂದು ಹೆಸರಿಡೋಣ ಹೇಳಿ ಒಕ್ಕೂಟಕ್ಕೊಂದು ಎಲ್ಲ ತಂಡದವರು ಒಟ್ಟು ಸೇರಿಸಿ ತೆಂಕುತಿಟ್ಟು ಚಿಕ್ಕ ಮೇಳಗಳ ಒಕ್ಕೂಟ ದಕ್ಷಿಣ ಕನ್ನಡ ಜಿಲ್ಲೆ ಕೇಂದ್ರ ಸಮಿತಿ ಅಂತ ಅದಕ್ಕೆ ಹೆಸರು ಕೊಟ್ಟೆವು. ತುಂಬ ಮಂದಿ ತುಂಬ ತಂಡದವರು ಇದರ ಸದಸ್ಯತನಕ್ಕಾಗಿ ಕೇಳಿದಾಗ ನಾವು ಅದಕ್ಕೆ ನಿಯಮಾವಳಿ ರೂಪಿಸಿದಂತೆ ಈ ಒಕ್ಕೂಟದಿಂದ ಒಂದು ಅವರಿಗೆ ಪರವಾನಿಗೆ, ಯಾರು ಚಿಕ್ಕ ಮೇಳ ಮಾಡ್ತಾರೋ ಅವ್ರಿಗೊಂದು ಪರವಾನಿಗೆ ಪತ್ರ. ಅದು ಯಾಕೆ ಬೇಕು ಅಂತ ಹೇಳಿದರೆ ನಿಜವಾದ ಅರ್ಹ ಕಲಾವಿದರೇ ಇದನ್ನು ಮಾಡ್ತಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ಅದು ಬೇಕು ಹೊರತು ಬೇರೆ ಅದೇನೋ ನಾಳೆ ಸುಪ್ರೀಂ ಕೋರ್ಟಿಗೆ ಹೋಗುವಂಥದ್ದಲ್ಲ. ಈ ಪರವಾನಿಗೆ ಪತ್ರ ಯಾರಲ್ಲಿ ಉಂಟೋ ಅವ್ರಿಗೆ ಮಾತ್ರ ನೀವು ಅವಕಾಶ ಮಾಡಿಕೊಡಿ. ಕಲಾ ಅಭಿಮಾನಿಗಳು, ಕಲೆ ಬಗ್ಗೆ ನಿಮಗೆ ಗೌರವ ಇದ್ದರೆ ಅವರಿಗೆ ಮಾತ್ರ ಅವಕಾಶ ಮಾಡಿಕೊಡಿ. ಯಾರೋ ದಂಧೆ ಅಂತೇಳಿ ಎಲ್ಲಿಂದಲೋ ಬಂದವರು ಇಲ್ಲಿ ಬಂದು ಯಕ್ಷಗಾನದ ಹೆಸರಿನಲ್ಲಿ ಅದನ್ನು ಕುಲಗೆಡಿಸಿ ನಿಜವಾದ ಕಲಾವಿದರಿಗೆ ಮನಸ್ಸಿನ ನೋವಾಗುವಾಗಿ ಅಲ್ಲ ಅವರು ಮಾಡುವಂಥ ಊಟದ ಅನ್ನದ ಬಟ್ಟೆಯಲ್ಲಿ ಕಲ್ಲು ಹಾಕುವಂಥ ಕೆಲಸ ಆಗಬಾರ್ದು ಎನ್ನುವ ಉದ್ದೇಶದಿಂದ ನಾವು ಒಂದು ಪರವಾನಿಗೆ ಪತ್ರ ಅಂತ ತೀರ್ಮಾನ ಮಾಡಿದ್ದೇವೆ. ಈಗ ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ಪ್ರಧಾನ ಉದ್ದೇಶ ಏನಂದರೆ, ಇಂಥದ್ದೊಂದು ಒಕ್ಕೂಟ ರಚನೆ ಆಗಿದೆ ನಮ್ಮ ಜಿಲ್ಲೆಯಲ್ಲಿ. ಮನೆ ಮನೆಗೆ ಬಂದಾಗ ನೀವು ಸ್ವಾಗತ ಮಾಡಿ, ಒಕ್ಕೂಟದ ಪರವಾನಿಗೆ ಪತ್ರ ಇದ್ದವರಿಗೆ ಮಾತ್ರ ನೀವು ಅವಕಾಶವನ್ನು ಮಾಡಿಕೊಡಿ. ಕಲೆಯನ್ನು ಕಲಾವಿದರನ್ನು ಪೋಷಿಸಿ ಅವರ ಬದುಕಿಗೆ ನೀವೊಂದು ಭದ್ರತೆಯನ್ನು ಕೊಡಿ ಎನ್ನುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಇನ್ನು ಇದರ ಇನ್ನೊಂದು ಭಾಗ ನೋಡಿದರೆ, ನಮಗೆ ಚಿಕ್ಕಮೇಳದವರ ಒಕ್ಕೂಟದ ಅದರಲ್ಲಿ ನಾವು ಸದಸ್ಯನಾಗದೆ ಮಾಡಲಿಕ್ಕೆ ಆಗುವುದಿಲ್ವ ಎನ್ನುವ ಪ್ರಶ್ನೆ ಬರ್ಬೋದು. ಕಾನೂನಾತ್ಮಕವಾಗಿ ನಮ್ಮಲ್ಲಿ ಯಾವುದೇ ಅಸ್ತ್ರ ಇಲ್ಲ. ನಾವು ಈ ನಿಯಮಾವಳಿಯಲ್ಲಿ ಏನು ಸೂಚಿಸಿದ್ದೇವೆ ಅಂದರೆ, ನೀವು ಎಲ್ಲಿ ಪ್ರದರ್ಶನ ಮಾಡ್ತೀರೋ ಆ ಗ್ರಾಮದ ಪಂಚಾಯತ್ ಪರವಾನಗಿ ಬೇಕು. ಆ ಗ್ರಾಮಕ್ಕೆ ಸಂಬಂಧಪಟ್ಟಂತಹ ಯಾವ ಆರಕ್ಷಕ ಠಾಣೆ ಉಂಟೋ ಅಲ್ಲಿ ಕೂಡ ನೀವು ಅವರದೊಂದು, ಈಗ ಆ ವ್ಯವಸ್ಥೆ ಇಲ್ಲ, ಯಾವುದಿಲ್ಲ ಅಂದರೆ ಒಪ್ಪಿಗೆ ಕೊಡುವಂಥ ವ್ಯವಸ್ಥೆ ಅವರಲ್ಲಿ ಇಲ್ಲ, ಪೊಲೀಸ್ ಠಾಣೆಯಲ್ಲಿ ಇಲ್ಲ. ಮೌಖಿಕವಾಗಿ ನಾವೊಂದು ಮನವಿಯನ್ನು ಕೊಟ್ಟಾಗ ಅದನ್ನು ರಿಸೀವ್ಡು, ಅವರು ಸ್ವೀಕರಿಸಿದ್ದೇವೆ, ಸ್ವೀಕಾರ ಪತ್ರ ಒಂದು ಸಿಕ್ಕಿದರೆ ಸಾಕು, ಅದು ಬೇಕು. ಇನ್ನು ಯಾವ ದೇವಸ್ಥಾನದ ಹೆಸರನ್ನು ಇಟ್ಟುಕೊಂಡು ನೀವು ಮನೆ ಮನೆ ಚಿಕ್ಕ ಮೇಳ ಹೋಗ್ತದೋ ಆ ದೇವಸ್ಥಾನದವರ ಒಪ್ಪಿಗೆ ಪತ್ರವೂ ಬೇಕು. ಏನಾದರೂ ವ್ಯತ್ಯಾಸಗಳಾದರೆ ನಾವು ನೇರವಾಗಿ ಸಂಪರ್ಕ ಮಾಡುವುದು ಆ ಸ್ಥಳೀಯ ಆ ಯಾವ ದೇವಸ್ಥಾನ ಉಂಟೋ ಒಂದು ತಂಡದಿಂದ ಒಂದು ವ್ಯತ್ಯಾಸ ಆಯಿತು, ಎಲ್ಲಾದರೂ ಒಬ್ಬ ಕಲಾವಿದ ವ್ಯತ್ಯಾಸ ಮಾಡಿದ, ಏನಂತ ಪ್ರತ್ಯೇಕವಾಗಿ ಹೇಳುವುದಿಲ್ಲ, ಒಂದು ವ್ಯತ್ಯಾಸ ಆಯಿತು. ಆವಾಗ ನಮಗೆ ದೂರು ಬಂದಾಗ ನಾವು ಅವರನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕಿದ್ರೆ ಅವರಿಗೆ ಯಾರು ಒಪ್ಪಿಕೊಟ್ಟಿದ್ದಾರೆ ಆ ದೇವಸ್ಥಾನದವರು, ಆ ದೇವಸ್ಥಾನದವರ ಪತ್ರ ಬೇಕು. ನಾವು ಅವರನ್ನು ಸಂಪರ್ಕಿಸುವುದು, ಅವರ ಮೂಲಕ ಅದನ್ನು ನಿಲ್ಲಿಸುವಂಥ ವ್ಯವಸ್ಥೆ ಮಾಡಿ ಅಂತ ಹೇಳುವಷ್ಟು ಒಂದು ನಮಗೆ ಅವಕಾಶಗಳಿದೆ. ಇನ್ನು ನಮ್ಮ ಹಿಂದೂ ಸಂಘಟನೆಗಳು ಈ ಕಲೆ ಬಗ್ಗೆ ಅಪಾರ ಅಭಿಮಾನ ಇಟ್ಟುಕೊಂಡವರು, ಅವರು ಕೂಡ ಸಂಘಟನೆಯವರಲ್ಲಿ ಕೂಡ ನಾವು ಹೇಳಿದ್ದೇವೆ, ಏನಾದರೂ ವ್ಯತ್ಯಾಸಗಳಾದರೆ ದಯವಿಟ್ಟು ಅಂಥ ತಂಡದವರು ಮುಂದೆ ಬೇರೆ ಮನೆಗೆ ಹೋಗಬಾರ್ದು, ಅವರು ಸ್ಥಗಿತ ಮಾಡಬೇಕು. ಯಾಕಂದರೆ ನಿಜವಾದ ಕಲಾವಿದರಿಗೆ ಅನ್ಯಾಯ ಆಗಬಾರ್ದು ಎನ್ನುವ ಕಾರಣದಿಂದ ಅವರಿಗೆ ಅವರ ಸಹಕಾರವನ್ನು ಕೂಡ ನಾವು ಯಾಚಿಸಿದ್ದೇವೆ. ಇನ್ನು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತೇವೆ, ಹೀಗೆ ಒಂದು ಚಿಕ್ಕಮೇಳ ಎನ್ನುವಂಥ ಒಕ್ಕೂಟ ರಚನೆ ಆಗಿದೆ, ಜಿಲ್ಲೆಯಲ್ಲಿ ಸಂಚಾರ ಮಾಡ್ತಾರೆ ಶಿಸ್ತುಬದ್ಧವಾಗಿ. ನಮ್ಮ ಒಕ್ಕೂಟದ ಪರವಾನಿಗೆ ಪತ್ರ ಇದ್ದವರಿಗೆ ಮಾತ್ರ ಮನೆಯವರು ಅವಕಾಶ ಕೊಡಿ. ಎಲ್ಲಿವರೆಗೆ ಆಗಿದೆ ಅಂದರೆ, ನಿಮ್ಮಲ್ಲಿ ಮುಕ್ತವಾಗಿ ನಾನು ಮಾತಾಡ್ತಾ ಹೇಳ್ತಾ ಇದ್ದೇನೆ, ಕಿನ್ನಿಗೋಳಿ ಆ ಭಾಗದಲ್ಲಿ ಒಂದೊಂದು ಮನೆಗೆ ಐದೈದು ತಂಡದವರು ಬರ್ತಾರಂತೆ. ಈಗಾಗಲೇ ಕೆಲವು ಮನೆಯವರು ಮನೆ ಮುಂಭಾಗದಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಚಿಕ್ಕ ಮೇಳದವರಿಗೆ ಇಲ್ಲಿ ಪ್ರವೇಶ ಇಲ್ಲ ಅಂತ. ಇಷ್ಟು ತೀರ ನಿಕೃಷ್ಟ ಮಟ್ಟಕ್ಕೆ ಇಳಿಯುವಲ್ಲಿವರೆಗೆ ನಮ್ಮ ಚಿಕ್ಕ ಮೇಳದ ಹೆಸರಿಟ್ಟುಕೊಂಡು ತಿರುಗಾಟ ಮಾಡೋದು ನಮಗೆಲ್ಲ ಭೂಷಣ ಅಲ್ಲ, ನಮ್ಮ ಜಿಲ್ಲೆಗೆ ಭೂಷಣ ಅಲ್ಲ, ನಮ್ಮ ಯಕ್ಷಗಾನ ಕಲೆಗೆ ಭೂಷಣ ಅಲ್ಲ ಎನ್ನುವಂಥ ಒಂದು ಚಿಂತನೆಗೆ ಒಳಪಟ್ಟು ನಾವು ಈ ತೀರ್ಮಾನಕ್ಕೆ ಬಂದಿದ್ದೇವೆ. ನನ್ನಲ್ಲಿ ಚಿಕ್ಕ ಮೇಳ ಇಲ್ಲ, ದಿನೇಶ್ ಇವರಲ್ಲಿ ಇಲ್ಲ, ದಿವಾಕರದಾಸರಲ್ಲಿ ಇಲ್ಲ. ಈ ಒಕ್ಕೂಟದ ಪದಾಧಿಕಾರಿಗಳು ಅಂತ ನಾವು ಯಾರಿದ್ದೇವೋ ನಮ್ಮಲ್ಲಿ ಚಿಕ್ಕ ಮೇಳ ಇಲ್ಲ. ಆದರೆ ಯಕ್ಷಗಾನಕ್ಕೆ ಅಪಚಾರ ಆಗಬಾರ್ದು ಎನ್ನುವ ಉದ್ದೇಶದಿಂದಾಗಿ ಚಿಕ್ಕ ಮೇಳಗಳ ಒಕ್ಕೂಟ ಎನ್ನುವುದನ್ನು ರಚನೆ ಮಾಡಿದ್ದೇವೆ. ಹಾಗಾಗಿ ದಯವಿಟ್ಟು ನೀವು ಇದನ್ನು ಮಾಧ್ಯಮದ ಮೂಲಕ ನಮ್ಮ ಪ್ರಮುಖ ಬೇಡಿಕೆ ಅದೇ, ಚಿಕ್ಕ ಮೇಳದ ಒಕ್ಕೂಟದ ಪರವಾನಗಿ ಇದ್ದವರನ್ನು ಪರಿಶೀಲಿಸಿ ನೀವು ಅವಕಾಶ ಮಾಡಿಕೊಡಿ ಎನ್ನುವ ನಮ್ಮ ಕಳಕಳಿಯ ವಿನಂತಿ. ಶಿಸ್ತಿಗೆ ವಿರುದ್ಧವಾಗಿ ನಡೆದಾಗ ನಮಗೆ ದೂರು ಕೊಡ್ಬೋದು. ದೂರು ಕೊಟ್ಟಾಗ ನಾವು ಸಂಬಂಧಪಟ್ಟಂತಹ ಪಂಚಾಯತ್ ಇರ್ಬೋದು ಅಥವಾ ಅವರಿಗೆ ಅವಕಾಶ ಮಾಡಿಕೊಟ್ಟಂಥ ಯಾವ ದೇವಸ್ಥಾನ ಇರ್ಬೋದು, ಅವರನ್ನು ಸಂಪರ್ಕ ಮಾಡ್ತೇವೆ. ಅವರ ಮೂಲಕ ಆ ತಂಡಕ್ಕೆ ನಿಷೇಧ ಹೇರುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ ಎನ್ನುವಂತಹ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಡುತ್ತಾ, ನಿಮ್ಮಿಂದ ಸಾರ್ವಜನಿಕರಿಗೆ ಇದು ತಲುಪಬೇಕೆನ್ನುವಂತಹ ಆಶಯವನ್ನು ಇರಿಸಿಕೊಂಡು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ. ಅದರೊಂದಿಗೆ ಇನ್ನೊಂದು ಭಾರಿ ಮಹತ್ತರವಾದಂಥ ಒಂದು ವಿಚಾರ ನಿಮ್ಮಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ಕಳೆದ ವರ್ಷ ಅದೊಂದು ವಿಷಯವೇ ಆಗಿತ್ತು. ಯಕ್ಷಗಾನದ ವೇಷ ಮಾಡೋದು, ಭೂಷಣ, ವೇಷಭೂಷಣ ಧಾರಣೆ ಮಾಡಿ ಭಿಕ್ಷಾಟನೆ, ಇದು ತುಂಬ ತುಂಬ ಕಲಾವಿದರಾದವರಿಗೆ ಮನಸ್ಸಿಗೆ ನೋವನ್ನು ಉಂಟು ಮಾಡ್ತದೆ. ಕಲಾ ಅಭಿಮಾನಿಗೆ ಕೂಡ ತುಂಬ ಮನಸ್ಸಿಗೆ ನೋವಾಗಿದೆ. ಸಂಪೂರ್ಣವಾಗಿ ನಮ್ಮ ಈ ಜಿಲ್ಲೆಯಲ್ಲಿ ನಿಷೇಧ ಆಗಲೇಬೇಕಿದು. ಆ ವೇಷಗಳನ್ನು ಅವರು ಮಾಡುವಂಥ ಸಂದರ್ಭ ನವರಾತ್ರಿ ಇರ್ಬೋದು, ಅಷ್ಟಮಿ ಇರ್ಬೋದು, ದಸರಾ ಇರ್ಬೋದು. ಈ ಸಂದರ್ಭದಲ್ಲಿ ವೇಷವನ್ನು ಮಾಡಿ ಅದು ಯಾರು ನಮ್ಮ ಜಿಲ್ಲೆಯವರೆಲ್ಲ, ಹೊರ ಜಿಲ್ಲೆಯವರೆಲ್ಲ ಬಂದು ವೇಷ ಮಾಡೋದು, ಭಿಕ್ಷಾಟನೆ ಮಾಡೋದು, ಸಂಜೆ ಹೊತ್ತಿಗೆ ಎಲ್ಲೋ ಹೋಗಿ ಬೀಳೋದು. ನಮಗೆ ಆ ವೃತ್ತಿ ಮಾಡುವಂಥ ನಮಗೆ ತುಂಬ ಮನಸ್ಸಿಗೆ ನೋವಾಗಿದೆ. ಕಳೆದ ವರ್ಷ ಬಂಟ್ವಾಳದಲ್ಲಿ ಒಂದೆರಡು ಅದರ ಬಗ್ಗೆ ಒಂದು ಕ್ರಮ ಕೈಗೊಂಡಿದ್ದೆ ನಾನು. ವೇಷದವರು ವೇಷ ಕಳಚಿ ಯಕ್ಷಗಾನದ ವೇಷ ಮಾಡಬೇಡಿ, ನಿಮಗೆ ಸಂಪಾದನೆ ಆಗಬೇಕಿದ್ರೆ ಆ ವೇಷವನ್ನು ಕಳಚಿ. ಜೋಕರ್ ದಾಸರಿಗೆ ಫೋನ್ ಮಾಡಿ ಹೇಳಿದೆ, ಏನಾದರೂ ಬೇರೆ ವೇಷ ಮಾಡಿ, ನಾಯಿದ್ದು, ಬೆಕ್ಕಿದ್ದು, ಕರಡಿದ್ದು, ಸಿಂಹದ್ದು ಏನಾದರೂ ವೇಷ ಮಾಡಿ ಅವರು ಕಳಿಸಿಕೊಡಿ, ಯಕ್ಷಗಾನದ ವೇಷವನ್ನು ದಯವಿಟ್ಟು ಕಳಚಿಬಿಡಿ ಅಂತ. ತಕ್ಷಣ ಅವರು ಅವರ ಯಕ್ಷಗಾನದ ವೇಷವನ್ನು ಕಳಚಿ ಅವರಿಗೆ ಬೇರೆ ವೇಷವನ್ನು ಹಾಕಿ ಕಳಿಸಿದ್ದಾರೆ. ನಾವು ಯಾರ ಹೊಟ್ಟೆಗೆ ಉಳಿಯುವಂಥ ಉದ್ದೇಶ ಅಲ್ಲ, ಕಲೆಗೆ ಅಪಚಾರ ಆಗಬಾರ್ದು. ಈ ಹಿಂದೆ ದೇವರ ವೇಷವನ್ನು ಮಾಡಿ ಚರಂಡಿಯಲ್ಲಿ ಬೀಳುವುದನ್ನೆಲ್ಲ ನಾವು ಮಾಧ್ಯಮದಲ್ಲಿ ನೋಡಿದಾಗ ನಮಗೆ ಬೇಸರ ಆಗ್ತಿತ್ತು. ಅದನ್ನು ನಿಲ್ಲಿಸುವಂತಹ ಶಕ್ತಿ ನಮ್ಮಲ್ಲಿ ಇರಲಿಲ್ಲ. ಈಗ ನಾವು ಈ ಒಕ್ಕೂಟದ ಮೂಲಕ ಇನ್ನು ಮುಂದಿನ ಅವಧಿಗಳಲ್ಲಿ, ಅದು ಅಷ್ಟಮಿ ಇರ್ಬೋದು, ನವರಾತ್ರಿ ಇರ್ಬೋದು, ಗಣೇಶೋತ್ಸವ ಇರ್ಬೋದು, ಮುಂದಿನ ದಸರಾ ಇರ್ಬೋದು, ಯಾರೂ ಕೂಡ ಯಕ್ಷಗಾನದ ವೇಷಭೂಷಣವನ್ನು ತೊಟ್ಟುಕೊಂಡು ಭಿಕ್ಷಾಟನೆ ಮಾಡಬಾರ್ದು. ಇದಕ್ಕೆ ನೀವು ದಯವಿಟ್ಟು ಕೈ ಜೋಡಿಸಬೇಕು ನೀವು ನಮ್ಮೊಂದಿಗೆ. ಇದನ್ನು ವ್ಯಾಪಕವಾದಂಥ ಒಂದು ಪ್ರಚಾರವನ್ನು ಕೊಡೋದ್ರ ಮೂಲಕ. ಯಾಕಂದರೆ ಕೆಲವರು ಕಳೆದ ವರ್ಷ ಹೇಳಿದರು, ನಮಗೆ ಗೊತ್ತಿರಲಿಲ್ಲ, ನೀವು ಮೊದಲು ಹೇಳಬೇಕಿತ್ತು. ಹೌದು, ನಾವು ಮೊದಲೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಬೇಕಿತ್ತು, ಅದು ಹೇಳಲಿಕ್ಕಾಗಲಿಲ್ಲ. ಈ ವರ್ಷದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಯಕ್ಷಗಾನದ ವೇಷ ರಂಗಸ್ಥಳದಲ್ಲಿ ಮಾಡಲಿ, ನಾಲ್ಕು ಕಂಬದೊಳಗೆ ಅವರು ಯಕ್ಷಗಾನ ಮಾಡಲಿ, ನಮ್ಮದೇನೋ ಅಭ್ಯಂತರ ಇಲ್ಲ, ಆಕ್ಷೇಪ ಇಲ್ಲ. ಆ ವೇಷವನ್ನು ಮಾಡಿಕೊಂಡು ಒಂದು ಕಾಲಿಗೆ ಗೆಜ್ಜೆ, ಒಂದು ಮುಖಕ್ಕೆ ಬಣ್ಣವು ಏನೋ ಎಲ್ಲೋ ಸಿಕ್ಕಿದ ಸುಣ್ಣ ಬಣ್ಣವನ್ನು ಬಳಿದುಕೊಂಡು ಬಾಡಿಗೆಗೆ ಯಕ್ಷಗಾನದ ವೇಷಭೂಷಣ ಎಲ್ಲೆಲ್ಲೋ ಕೊಡ್ತಾರೆ ಕಡೆ, ಅವರಿಗೆ ಅವರ ಸಂಪಾದನೆ ಅದು, ಅದನ್ನು ತೊಟ್ಟುಕೊಂಡು ಹೋಗುವುದು. ಈ ವೇಷ ಮಾಡುವವರಿಗೂ ನಾವು ನಿಷೇಧ ಇರಬೇಕು ಅಂತ ಹೇಳ್ತೇವೆ. ಹಾಗೆ ವೇಷಭೂಷಣ ಯಾರು ಬಾಡಿಗೆ ಕೊಡ್ತಾ ಇದ್ದಾರೋ ಅವರು ಕೂಡ ದಯವಿಟ್ಟು ನಮ್ಮೊಂದಿಗೆ ಕೈ ಜೋಡಿಸಬೇಕು. ಯಾವುದೇ ಕಾರಣಕ್ಕೂ ಅವರಿಗೆ ವೇಷಭೂಷಣವನ್ನು ಕೊಟ್ಟು ನಮ್ಮ ಯಕ್ಷಗಾನಕ್ಕೆ ಅಪಚಾರ ಮಾಡುವಲ್ಲಿ ನಿಮ್ಮ ಪಾತ್ರ ಇರಬಾರ್ದು, ನೀವು ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ವೇಷಭೂಷಣವನ್ನು ಬಾಡಿಗೆ ಕೊಡುವವರಿಗೆಲ್ಲ ಕೂಡ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಯಕ್ಷಗಾನ ಈಗ ಉಚ್ಛ್ರಾಯ ಸ್ಥಿತಿಯಲ್ಲಿದೆ. ಒಂದು ಕಡೆಯಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಯಕ್ಷಗಾನ ಕಾರ್ಯಕ್ರಮ, ಕಲಾವಿದರಿಗೆ ಅಂತಹ ಸಂಕಷ್ಟಗಳಿಲ್ಲ, ಇದ್ದರೆ ಪರಿಹಾರ ಮಾಡುವಂಥ ವ್ಯವಸ್ಥೆ ಅಲ್ಲಿ ಇದೆ. ಹಾಗೆ ಉಡುಪಿಯಲ್ಲಿ ಯಕ್ಷಗಾನ ಕಲಾರಂಗ ಎನ್ನುವುದು ಕಲಾವಿದರಿಗಾಗಿ ಒಂದು ಶ್ರಮಿಸುವಂತಹ ಸಂಘಟನೆ ಇದೆ. ಇವರೆಲ್ಲರ ಸಹಕಾರವನ್ನು ನಾವು ಯಾಚಿಸ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಚಿಕ್ಕ ಮೇಳ ಒಂದು ವ್ಯವಸ್ಥಿತವಾಗಿ, ಶಿಸ್ತುಬದ್ಧವಾಗಿ ಅದಕ್ಕೆ ಸಂಬಂಧಪಟ್ಟಂತಹ ನಿಯಮಾವಳಿಗಳನ್ನು ನಮ್ಮೆಲ್ಲರಿಗೂ ಕೈಗೆ ನೀಡಿದ್ದೇವೆ. ಅದರಲ್ಲಿರುವಂಥ ವಿಚಾರಗಳನ್ನು ಅನುಷ್ಠಾನ ಮಾಡಬೇಕಿದ್ದರೆ ಸಾರ್ವಜನಿಕರ ಸಹಕಾರ ಬೇಕು, ಕಲಾ ಅಭಿಮಾನಿಗಳ ಸಹಕಾರ ಬೇಕು. ಆ ಸಹಕಾರವನ್ನು ಯಾಚಿಸ್ತೇವೆ. ಮುಂದಿನ ದಿನಗಳಲ್ಲಿ ಯಕ್ಷಗಾನ ಮತ್ತಷ್ಟು ಗೌರವವನ್ನು ಉಳಿಸಿಕೊಂಡು ಮೆರೆಯಲಿ. ಈ ಧಾರ್ಮಿಕ ಕಲೆಗೆ ಅಪಚಾರ ಆದರೆ ಸಾರ್ವಜನಿಕರು ಎದ್ದು ನಿಂತು ಅದನ್ನು ವಿರೋಧ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾನು ಹೇಳಿದ ಹಾಗೆ ಚಿಕ್ಕ ಮೇಳವೂ ಕೂಡ ಇನ್ನೊಂದು ವಿಚಾರ ಮುಂದೆ ಬಂದಿದೆ, ಬಡಗುತಿಟ್ಟು. ನೀವು ಇನ್ನೂ ಕೇಳಲಿಕ್ಕೂ ಸಾಕದ್ರ ಬಗ್ಗೆ. ಬಡಗುತಿಟ್ಟು ಅಂತ ಇದೆ, ತೆಂಕುತಿಟ್ಟು, ಬಡಗುತಿಟ್ಟು, ಬಡಾ ಬಡಗು ಅಂತ ಮೂರು ತಿಟ್ಟಿದೆ ಯಕ್ಷಗಾನದಲ್ಲಿ. ಉಡುಪಿಯಿಂದ ಈ ಕಡೆಗೆ ತೆಂಕುತಿಟ್ಟು, ಉಡುಪಿಯಿಂದ ಆ ಕಡೆ ಕಾರವಾರದವರೆಗೆ ಬಡಗುತಿಟ್ಟು, ಮತ್ತು ನಂತರ ಶಿವಮೊಗ್ಗ ಆ ಕಡೆ ಎಲ್ಲ, ಧಾರವಾಡ ಆ ಕಡೆ ಎಲ್ಲ ಬಡಾ ಬಡಗು, ಹೀಗೆ ಮೂರು ವಿಭಾಗ ಇದೆ ಯಕ್ಷಗಾನದಲ್ಲಿ. ಉಡುಪಿಯಿಂದ ಈ ಕಡೆ ತೆಂಕುತಿಟ್ಟು ಅಂತ ನಾವು ಒಂದು ಒಂದು ಅದರ ಬಗ್ಗೆ ಹೆಚ್ಚಿನ ಕಾಳಜಿ. ಇಲ್ಲಿ ತೆಂಕುತಿಟ್ಟಿನವರು ಮಾತ್ರ ಚಿಕ್ಕ ಮೇಳವನ್ನು ಮಾಡೋದು ಉತ್ತಮ ಅಂತ ನಮ್ಮೊಂದು ಅನಿಸಿಕೆ. ಕೆಲವರು ಬಡಗಿನವರು ಬಂದು ಇಲ್ಲಿ ಸಂಪಾದನೆ ಚೆನ್ನಾಗಿ ಆಗ್ತದೆ ಎನ್ನೋ ಕಾರಣಕ್ಕಾಗಿ ಕೆಲವರು ಬಡಗಿನ ವೇಷಭೂಷಣವನ್ನು ಮಾಡಿ ಇಲ್ಲಿ ಕೆಲವರು ವೇಷ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ, ಈ ಬಾರಿ ಯಾರಾದರೂ ಮಾಡಿದರೆ ಅದನ್ನು ಮುಂದುವರಿಸಿಕೊಂಡು ಹೋಗಿ. ಈ ಬಾರಿಗೆ, ಮುಂದಿನ ದಿನಗಳಲ್ಲಿ ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡಬೇಡಿ. ಅದೊಂದು ಸಂಘರ್ಷಕ್ಕೆ ಕಾರಣ ಆಗ್ಬೋದು. ಇಲ್ಲಿನ ಕಲಾವಿದರು ಮತ್ತು ಅಲ್ಲಿಗೆ ಹೋಗುವುದು, ಅಲ್ಲಿನ ಕಲಾವಿದರು ಇಲ್ಲಿಗೆ ಬರೋದು, ಅಷ್ಟೊಂದು ಸಮಂಜಸ ಕಾಣುವುದಿಲ್ಲ. ಒಂದು ಅವರೇ ಅದರ ಬಗ್ಗೆ ಒಂದು ಚಿಂತನೆ ಮಾಡಿ ಹೀಗೆ ಆದರೆ ಉತ್ತಮ ಎನ್ನುವಂತಹ ಒಂದು ಈ ಬಾರಿ ನಾವು ಕಡ್ಡಾಯವಾಗಿ ಮಾಡಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ನಮ್ಮದು ಅಸ್ತಿತ್ವಕ್ಕೆ ಬಂದದ್ದು ಈ ಬಾರಿ. ಕಳೆದ ವರ್ಷ ಪ್ರಥಮ ಬಾರಿಗೆ ನಾವು ಮೀಟಿಂಗ್ ಕರೆದು ಇದರ ಬಗ್ಗೆ ಅಧ್ಯಯನ ಮಾಡಿ ಇದರ ಸಾಧಕ ಬಾಧಕಗಳನ್ನೆಲ್ಲ ವಿಮರ್ಶೆ ಮಾಡಿ ನಿಯಮಾವಳಿ ರೂಪಿಸಿದ್ದೇವೆ. ಮುಂದಿನ ಬಾರಿ ಇದನ್ನು ಮತ್ತೆ ಕಡ್ಡಾಯವಾಗಿ ಹೀಗೆ ಆಗಬೇಕೆನ್ನುವಂತಹ ಒಂದು ಆಶಯವನ್ನು ಇರಿಸಿಕೊಂಡಿದ್ದೇವೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರವನ್ನು ಯಾಚಿಸೋದಕ್ಕಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ.